ನನ್ನ ಹೆಸರು ನಿಶಿವಪ್ಪ ಬಸವರಾಜ್ ಕೊಮಡಳ್ಳಿ, ಸಾಕಿನ ಬಳಗಾಲಪಟ್ಟಿ, ತಾಲೂಕು ಹಾನಗಲ್. ನಾನು ಸುಮಾರು ವರ್ಷದಿಂದ ಗೊಂಜಾಳ ಹಾಕ್ತಿದ್ದೆ. ನಮ್ಮ ಕಾಷ್ಟೋಳಿ ಗೌಡ್ರು ಇದನ್ನ ತೊಗೊಂಡೋಗಪ್ಪ ಡಿ ಕೆ ಶಿನ ತೊಂಬತ್ತೊಂದು ತೊಂಬತ್ತೆಂಟು ಅಂದರು. ಆಯ್ತು ಕೊಡ್ರಿಪ್ಪ, ನೀವೇನು ಹೇಳ್ತೀರ ಅದನ್ನ ಹಾಕ್ತಾರೆ ಅಂದೆ. ಆ ಪ್ರಕಾರ ಹಾಕಿದೆ. ನನಗೆಲ್ಲ ಇದು ನೋಡೋ ಮಟ್ಟ ಅಂದ್ರೆ ಭಾಳ ಚಲೋ ಬಂದೈತಿ ತೆನಿ. ಒಂದೊಂದು ಗಿಡಕ್ಕೆ ಎರಡೆರಡು ತೆನಿ ಇತ್ತು, ಚಲೋ ಬರಾಕತ್ತೈತಿ. ನಾನು ಒಂದು ತೆನಿ ಐತೆ ಹೋಗ್ತಾ ಕಾಳಾಗಲ್ಲ ಅಂತ ಮಾಡಿದ್ದೆ. ಎರಡು ತೆನಿನ ಫುಲ್ ಕಾಳಾಗೈತಿ ನೋಡ್ರಿ ಇಲ್ಲಿ. ಎರಡು ತೆನಿನ ಐತಿ, ಫುಲ್ ಕಾಳು ಐತಿ. ಇಡೀ ಹೊಲ ಯಾವುದು ರೋಗ ಇಲ್ಲ ಏನಿಲ್ಲ. ನೀವು ಬೇಕಾದಂಗೆ ಹೋಗಿ ನೋಡ್ಬೋದು. ನನ್ನ ಲೆಕ್ಕಕ್ಕೆ ಇದು ಒಂದು ಮೂವತ್ತೈದು ಮೂವತ್ತಾರು ಕ್ವಿಂಟಲ್ ಬೀಳ್ಬೋದು. ಒಳ್ಳೆ ಕ್ವಾಲಿಟಿ ಐತಿ. ಮುಂದಕ್ಕೆ ನಾವು ಒಂದು ಏಳು ಎಂಟು ಎಕರೆ ಹಾಕ್ಬೇಕಂತ ಮಾಡೇನಿ ರೀ.
ಹಾನಗಲ್ ತಾಲೂಕು ಹೇರೂರು ಗ್ರಾಮದ ಶಿವಾನಂದಪ್ಪ ಬಸವಣ್ಣಪ್ಪ ಬಾಗಣ್ಣವರು. ನಾವು ಗೋವಿನ ಜೋಳದ ಬಗ್ಗೆ ಹೇಳ್ತಾ ಇದ್ದೀವಿ. ಏಳು ಎಂಟು ವರ್ಷದಿಂದ ನಾವು ಬೇರೆ ಹೊರಟ್ಟಿ ಗೊಂಜಾಳಗಳನ್ನು ಬೆಳಿತಿದ್ವಿ. ಆದ್ರೆ ಈ ಸಲ ತೊಂಬತ್ತೊಂದು ತೊಂಬತ್ತೆಂಟು ಹೊಸ ತಳಿ ತಂದು ಹಾಕಿದ್ದೇವೆ. ಒಂದು ಎಕರೆಗೆ ನಲವತ್ತು ಕ್ವಿಂಟಲ್ ಇಳುವರಿ ಬಂದತೆ ನಂದು. ಆದರೆ ನೀವು ರೈತರು ಇದೇ ಹೊರಟ್ಟಿನ ಬೆಳೆದು ತೆನಿ ನೋಡಕ್ಕೆ ಸಣ್ಣದಿದ್ರು ಬೆಂಡು ಮಾತ್ರ ಭಾಳ ಸೀರದ. ಹಾಕ್ಸಿಂದ ಗೊತ್ತಾಯ್ತು ಕಾಳಿನ ತೂಕ ಹೆಚ್ಚಿಗೆ ಐತಿ. ಆದರೆ ಎಕರೆ ಲೆಕ್ಕ ತೆಗೆದ್ರೆ ನಲವತ್ತು ಕ್ವಿಂಟಲ್ ಅಂತ ಬೆಳೆದೇನಿ.
ಮಲ್ಲಗೌಡ ಮಲ್ಲಗೌಡ ಸಿಡ್ರಳ್ಳಿ, ಸಾಕಿನ್ ಗಾಪೂಜಿ, ಹಾವೇರಿ ಜಿಲ್ಲಾ ಬ್ಯಾಡಗಿ ತಾಲೂಕು. ತೊಂಬತ್ತೊಂದು ತೊಂಬತ್ತೆಂಟು ಡಿ ಕೆ she ಗೊಂಜಾಳ ಹಾಕಿದ್ವಿ. ಹೋದ ಸಲ ಏಳು ಎಕರೆ ಹಾಕಿದ್ವಿ, ಎಕರೆಗೆ ಮೂವತ್ತ್ಮೂರು ಕ್ವಿಂಟಲ್ ಬಂದೈತಿ. ಈ ಸಲನೂ ಹತ್ತು ಎಕರೆ ಹಾಕಿದ್ದೇವೆ. ಅದರಲ್ಲಿ ಹತ್ತು ಎಕರೆಯಲ್ಲಿ ಮೂರು ಎಕರೆ ರಾಶಿ ಇದು. ಬೆಂಡು ಸೀರ, ಕಾಳನ್ನು ತೂಕ ಐತಿ. ಇದ್ರ ಹತ್ತು ಎಕರೆ ಇದ್ರೂ ಎಕರೆಗೆ ಮೂವತ್ತೈದು ಕ್ವಿಂಟಲ್ ನೆದರೈತಿ ಈಗ ನಮ್ಮದು. ನಾವು ಮುಂದಿನ ಸಲನೂ ಇದನ್ನೇ ಹಾಕ್ಬೇಕು ಅಂತ ಮಾಡಿದ್ದೇವೆ.